ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಏನು ಸ್ಪೆಷಲ್ಲು ಅಂತ ನೋಡ್ತಾ ಇದ್ದೀರಾ? ಒಬ್ಬಿಟ್ಟು ಮಾಡ್ತಾಯಿದ್ದೀನಿ. ಏನು ಅಂದರೆ ಎಲ್ಲರ ಮನೇಲೂ ನಡೆದಿರೋ ಹಬ್ಬ, ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನಿದೇ ಫಸ್ಟ್ ಟೈಮ್ ಬೇಳೆ ಒಬ್ಬಿಟ್ಟು ಮಾಡ್ತಾಯಿರೋದು. ಸೊ ಹಾಗಾಗಿ ಒಬ್ಬಿಟ್ಟು ಸ್ಟಾರ್ಟ್ ಸಿಹಿಯಿಂದಲೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇದೇ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಸ್ವಲ್ಪ ಎಡೆ ಪೂರ್ತಿ ಮಾತ್ರ ಚಿಕ್ಕ ಚಿಕ್ಕದಾಗಿ ಸ್ವಲ್ಪನೇ ಮಾಡಿದೆ ನಾನು ಫಸ್ಟ್, ಯಾಕಂದರೆ ಹಿಂದಿನ ದಿವಸ ಮಾಡ್ತಿರೋದಲ್ವ, ಹಾಗಾಗಿ ಸ್ವಲ್ಪ ಲ ಟೈಮೇ ಆಗಿತ್ತು. ಸೊ ನಾನು ಒಬ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮನೆ ಕಸ ಗುಡಿಸ್ಕೊಟ್ಬಿಟ್ಟು ಮನೆ ಒರೆಸ್ಕೊಡಿ ಅಂತ ಹೇಳಿದ್ದೆ. ಸೊ ಅವರಿಬ್ರಿಗೆ ಅವ್ರಿಗೆ ಆ ಕೆಲಸ ಬಿಟ್ಬಿಟ್ಟು ನಾನು ಸ್ವಲ್ಪ ಒಬ್ಬಿಟ್ಟು ಕ್ಲಿಯರ್ ಮಾಡಿಕೊಂಡೆ. ಒಬ್ಬಿಟ್ಟು ಕ್ಲಿಯರ್ ಆದಮೇಲೆ ಮನೇಲಿ ಹಬ್ಬ ಇದ್ರೂ ಸೊ ಹಳ್ಳಿ ಜನರಿಗೆ ಯಾವ ಥರ ಕೆಲಸ ಇರುತ್ತೆ ಅಂದರೆ ನೋಡಿ, ಎಷ್ಟು ಗಂಟೆ ಹೆಚ್ಚು ಕಮ್ಮಿ ಹತ್ತುವರೆ ಆಗಿತ್ತು. ಹತ್ತುವರೆ ಆದ್ರೂ ಹತ್ತು ಗಂಟೆ ಹತ್ತುವರೆ ಆದ್ರೂ ಹೂ ಕಟ್ತಾನೇ ಇದ್ದರು. ಸೊ ಇದೊಂದು ಸೀಸನ್ ಅಲ್ವ, ನಾವು ಅದಕ್ಕೋಸ್ಕರನೇ ಹೂವು ಬೆಳೆ ಮಾಡಿರ್ತೀವಿ. ಸೊ ಏನು ಮಾಡೋ ಹಾಗಿಲ್ಲ. ಅದೆಲ್ಲ ಕೆಲಸ ಮುಗಿಸಿದ ಮೇಲೆ ನಾವು ಕಳಸ ಲಕ್ಷ್ಮೀ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಇದೇ ಫಸ್ಟ್ ಟೈಮ್ ನಾನು ಹೇಳಬೇಕು ಅಂದರೆ ಕಳಸ ಇಟ್ಬಿಟ್ಟು ಪೂಜೆ ಮಾಡ್ತಾಯಿರೋದು. ವರ್ಷ ವರ್ಷ ಎರಡು ವರ್ಷ ಬರೀ ಬ್ಲೌಸ್ ಪೀಸೆಲ್ಲ ಚಿಕ್ಕ ಕಳಸದಲ್ಲಿ ಇಟ್ಬಿಟ್ಟು ರೆಡಿ ಮಾಡಿದ್ದೆ. ಈ ವರ್ಷ ಮಾಡಲೇಬೇಕು ಅನ್ನಿಸ್ತು, ಹಾಗಾಗಿ ಎಲ್ಲನೂ ತಗೊಬಂದು ರೆಡಿ ಮಾಡ್ತಾಯಿದ್ದೆ. ಸೊ ನಮ್ಮ ನನಗೆ ಒಬ್ಬಳಿಗೆ ಬರ, ಯಾಕಂದರೆ ಸೀರೆ ಉಡ್ಸೋಕ್ಕೆ ಮೊದಲನೇ ಸತಿ ಇರೋದ್ರಿಂದ ಇವಳನ್ನ ನಮ್ಮ ಪಕ್ಕದ ಮನೆಯವಳು ಮೇಘ ಅಂತ ಅವಳು ಕರ್ಕೊಂಡಿದ್ದೆ. ಅವ್ರ ಮನೇಲಿ ಅವಳು ನಾನು ಎಲ್ಪ್ ಮಾಡಿಕೊಂಡು ಮೂರು ಜನನೂ ಹಂಗೆ ಹಿಂಗೆ ಫಸ್ಟೇ ಸೀರೆ ಉಡಿಸ್ದು. ಯಾಕಂದರೆ ನೀರೇನು ಹಾಕಿರಲಿಲ್ಲ ನಾನು, ಬರೀ ಕಳಸದಲ್ಲೇ ಎಲೆ ಎಲ್ಲನೂ ಹಾಕಿ ಅಕ್ಕಿ ಹಾಕ್ಬಿಟ್ಟು ಫಸ್ಟು ಸೀರೆ ಎಲ್ಲನೂ ಉಡಿಸ್ಬಿಟ್ಟು ಮಾತ್ರ ಮಲ್ಕೊಂಡಿದ್ದು. ಎಲ್ಲ ಕೆಲಸ ಆಗಿತ್ತು. ಸೀರೆ ಒಂದು ಉಡಿಸಿದ್ರೆ ಕ್ಲಿಯರ್ ಆಗುತ್ತೆ ಅಂತ. ಸೊ ಮೊದಲನೇ ಸತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಭಯ ಹೆದ್ರಿಕೆ ಎಲ್ಲ ಇತ್ತು. ಸೊ ಹೆಂಗಾದರೂ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಬೇಗನೆ ಮುಗಿಸ್ಕೊಂಡು ಮುಗಿಸಾದ್ಮೇಲೆ ಮತ್ತೆ ಬೆಳಗ್ಗೆ ಬೇಗ ಏಳಬೇಕಲ್ವ. ನಾವು ಮಲ್ಕೊಂಡಾಗ ಹೆಚ್ಚು ಕಮ್ಮಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಿತ್ತು. ಸೊ ಹನ್ನೆರಡು ಗಂಟೆ ಆದಮೇಲೆ ಮತ್ತೆ ಬೆಳಗ್ಗೆ ಬೇಗ ಎದ್ದು ನಾನು ರಾತ್ರಿಯೇ ಕೆಲವ್ರು ನೀರು ಹಾಕಿರ್ತಾರೇನೋ, ನಾನು ಹಾಕಿಟ್ಟಿಲ್ಲ. ಯಾಕಂದರೆ ಅದು ರಾತ್ರಿ ನೀರು ಹಳೆ ನೀರಾಗಿ ಲೆಕ್ಕ ಆಗುತ್ತೆ ಬೆಳಗ್ಗೆ ಕೂರಿಸೋದ್ರಿಂದ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ನಾನು ತುಂಬಿದ ಕೊಡಪಾನದಲ್ಲಿ ನೀರಿರುತ್ತಲ್ಲ ಅದನ್ನು ಹಾಕಿದೆ ನಾನು. ನಮ್ಮ ಮನೆಯವರು ಸಹ ದೇವ್ರ ಮನೆದು ಸ್ವಲ್ಪ ಕ್ಲೀನ್ ಮಾಡಿ ಎಲ್ಪ್ ಮಾಡಿಕೊಡ್ತಾಯಿದ್ರು. ನಮ್ಮ ಅತ್ತೆಯೂ ಎಲ್ಪ್ ಮಾಡ್ತಿದ್ರು ಮನೆ ಹೊರಗಡೆ ಎಲ್ಲನೂ. ಮನೆ ಒಳಗಡೆ ಎಲ್ಲನೂ ನಾವು ರೆಡಿ ಮಾಡಿಕೊಂಡು ಅವರೆಲ್ಲನೂ ರೆಡಿ ಮಾಡಾದಮೇಲೆ ಸೊ ಫೈನಲ್ ಪೂಜೆನೂ ಟೈಮಿಗೆ ಕರೆಕ್ಟಾಗಿ ಆಯಿತು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯ್ತಾಯಿತ್ತು. ಸೊ ಫೈನಲಿ ಅಂದರೆ ಹಬ್ಬಕ್ಕೆ ಕಳೆ ಅಂದರೆ ಇದೆ ಅನಿಸುತ್ತಲ್ಲ, ನಮ್ಮ ಮನೇಲೇ ನಾವು ಲಕ್ಷ್ಮಿ ಕೂರಿಸಿದ್ರೆ ಎಷ್ಟು ಖುಷಿಯಾಗುತ್ತೆ ಅಂತ. ನನಗೆ ಆ ಖುಷಿಗೆ ಏನೂ ಹಿಡ್ತಾನೇ ಸಿಗಲಿಲ್ಲ, ಆ ಥರ ಅಷ್ಟು ಖುಷಿ ಆಯಿತು. ಸೊ ಫೈನಲಿ ಪೂಜೆ ಎಲ್ಲ ಮುಗ್ದಾದಮೇಲೆ ಎಲ್ಲರೂ ಪೂಜೆ ಮಾಡಿದ್ವು. ಪೂಜೆ ಎಲ್ಲ ಆದಮೇಲೆ ನನ್ನ ಮಗಳು ಸಹ ಅಷ್ಟೊತ್ತಿಗೆ ಎದ್ದಿದ್ಲು ಬೇಗ. ಅವಳು ಫ್ರೆಶ್ ಅಪ್ ಆಗಿ ಅವಳು ನಾನು ಒಂದು ವೀಡಿಯೋ ಮಾಡಿಕೊಂಡು ಅದಾದಮೇಲೆ ನೈವೇದ್ಯಕ್ಕೆ ಮತ್ತು ಮಧ್ಯಾಹ್ನ ಸಂಜೆಗೂ ಸಹ ಆಗುತ್ತೆ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಮಾಡ್ತಾಯಿದ್ದೆ. ಮತ್ತು ಮ ನೈವೇದ್ಯ ಮಾಡಾದಮೇಲೆ ಅಂದರೆ ಬೆಳಗ್ಗೆ ನೈವೇದ್ಯ ಮಾಡಿದ್ದೆ. ಸೊ ಸ್ವಲ್ಪ ನೈವೇದ್ಯದ ಥರ ಪುಳಿಯೋಗರೆ ಇಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದೆ.
ಅದೆಲ್ಲ ಮಾಡಾದಮೇಲೆ ಸಂಜೆ ಅರಶಿನ ಕುಂಕುಮಕ್ಕೆ ಹೋದ್ವು. ಮದ್ ಅರಶಿನ ಕುಂಕುಮಕ್ಕೆ ಹೋದಾಗ ಎಲ್ಲರ ಮನೆ ಇದ್ರೂ ಸಹ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಸೊ ನಮ್ಮ ಮನೆಗೆ ಸೀರೆ ಉಡ್ಸೋಕೆ ಬಂದಿದ್ದೆ ಅಂದಲ್ಲ, ಸೊ ಮೇಘ ಅಂತ ಅವ್ರ ಮನೇಲಿ ಈ ಥರ ರೆಡಿ ಮಾಡಿದರು. ಸೊ ಯಾವ ಥರ <laughs> ರೆಡಿ ಮಾಡಿದ್ರು ನೋಡಿ ಅವರು, ಫುಲ್ಲು ಮಿರ ಮಿರ ಲಕ್ಷ್ಮಿ ಲಕ್ಷ್ಮಿ ಮಿರ ಮಿರ ಅಂತ ಕೂತಿದ್ರು. ಸೊ ಅದು ಒಂದು ವೀಡಿಯೋ ಮಾಡಿಕೊಂಡು ಮತ್ತೆ ಬಂದೆ. ಸಂಜೆ ಆಯ್ತಲ್ಲ, ಸಂಜೆ ಸಹ ಮನೇಲಿ ನಮ್ಮಪ್ಪ ಅಮ್ಮ, ನನ್ನ ತಮ್ಮ, ನಮ್ಮ ದೊಡ್ಡತ್ತೆ, ದೊಡ್ಡ ಮಾವ, ನಮ್ಮ ಅತ್ತೆ, ಅಜ್ಜಿ, ತಾತ, ಪಾಪು, ನಾವು ನಮ್ಮ ಮನೆ ಒಂದು ಎಂಟು ಹತ್ತು ಜನ ಆಗಿದ್ದು. ಹೇಳಿದ್ದೆ ಯಾರಿಗೂ ನಿಮ್ಮ ಮನೇಲಿ ಅಡುಗೆ ಮಾಡಬೇಡಿ, ನಾನು ಮಾಡ್ತೀನಿ ಅಂತ. ಹಾಗಾಗಿ ಪಾಯಸ, ಬೇಳೆ ಸಾಂಬಾರು, ಕೋಸಂಬರಿ, ಅನ್ನ ಸಾಂಬಾರು ಮಾಡಿದ್ದೆ. ಸೊ ಹಂಗಾಗಿ ಒಂದು ಹತ್ತು ಜನಕ್ಕಲ್ವ ಹಂಗೆ ಇಷ್ಟು ಮಾಡಿದ್ದೆ. ಇಷ್ಟು ಮಾಡಾದಮೇಲೆ ಎಲ್ಲರಿಗೂ ಊಟ ಎಲ್ಲ ಬಡಿಸಿ ಆದಮೇಲೆ ಸೊ ಫೈನಲಿ ರಾತ್ರಿ ಎಲ್ಲ ಆರಾಮಾಗಿ ಕೆಲಸ ಆದಮೇಲೆ ನಾನು ಈ ವಿಡಿಯೋನ ಮಾಡ್ಕೊಂಡೆ. ನನಗಂತೂ ತುಂಬ ಖುಷಿ ಆಯಿತು. ನಿಮ್ಮ ಮನೇಲಿ ಯಾವ ಥರ ಮಾಡಿದ್ರಿ? ನಿಮ್ಮ ಅಂದರೆ ಕೆಲವು ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಆಚಾರ ವಿಚಾರಗಳಿರುತ್ತೆ. ಇದು ನಾನು ಈ ಥರ ಮೊದಲನೇ ವರ್ಷ ಕೂರಿಸಿರೋದ್ರಿಂದ ಕೆಲವೊಂದು ಮಿಸ್ಟೇಕು, ಕೆಲವೊಂದು ಕನ್ಫ್ಯೂಷನ್ಸು ಎಲ್ಲರ ಮನೇಲೂ ಇದ್ದಿದ್ದೆ ಸಹ. ಹಬ್ಬದ ದಿವಸನೂ ಸಹ ನಾವು ಹೂ ಕುಯ್ದಿದ್ವು. ಯಾಕಂದರೆ ಇದೊಂದು ಟೈಮ್ ಅಲ್ವಾ ರೈತರಿಗೆ, ನೆಕ್ಸ್ಟ್ ಅದು ಬಿಟ್ಟರೆ ಸೀಸನ್ ಇಲ್ಲ. ಸೊ ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.